ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ನೋಡಿ, ತುಂಬಾ ವಿಶೇಷವಾಗಿದೆ ಮತ್ತು ತುಂಬಾ ಪ್ರಾಮುಖ್ಯತೆ ಹೊಂದಿದೆ. ಏನಪ್ಪಾ ಅಂದ್ರೆ ನಿಧಿ ಶೋಧನೆ. ವೀಕ್ಷಕರೇ, ನಿಧಿ ಶೋಧನೆ ಮಾಡೋದು ಕೆಲವರಿಗೆ ಇದೊಂದು ಹುಚ್ಚಾಗಿ ಪರಿಣಮಿಸಿದೆ. ಕೆಲವರು ತುಂಬಾ ಇದಕ್ಕೆ ಹಾತೊರಿತಾ ಇದ್ದಾರೆ, ಹಪಹಪಿಸ್ತಾ ಇದ್ದಾರೆ. ಇದರ ಬಗ್ಗೆ ಹೇಳ್ಬೇಕಂದ್ರೆ ನೋಡಿ, ಯಾವುದಾದರೂ ದೇವಾಲಯದಲ್ಲಿ ನಿಧಿ ಇದ್ದರೆ ಅಥವಾ ಯಾವುದಾದರೂ ಕ್ಷೇತ್ರದಲ್ಲಿ ಆ ಜಮೀನುಗಳಲ್ಲೇ ಆಗಲಿ, ಯಾವುದಾದ್ರೂ ಮರಗಳ ಕೆಳಗೆ ಅತ್ಯಂತ ದೊಡ್ಡ ನಿಧಿ ಏನಾದರೂ ಇದ್ದರೆ ಆ ನಿಧಿಯನ್ನು ಕಾಯಲಿಕ್ಕೆ, ಅದರಲ್ಲೂ ಕೂಡ ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಆವರಣಗಳಲ್ಲಿ ನಿಧಿ ಇದ್ದರೆ ಅದನ್ನು ಕಾಯಲು ದೈವನಾಗ ಒಂದು ಯಾವಾಗಲೂ ಕಾವಲಿಗೆ ಇರುತ್ತದೆ. ಇದನ್ನು ತಿಳಿದುಕೊಳ್ಳಿ, ಇದರ ಬಗ್ಗೆ ತುಂಬಾ ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ನಿಧಿಯನ್ನು ಹುಡುಕುವ ಪ್ರಯತ್ನ ಕೂಡ ಬೇಡ. ಇದರ ಬಗ್ಗೆ ಸಾಕಷ್ಟು ರಿಸರ್ಚ್ ಮಾಡಿದ್ದೇನೆ, ತಿಳಿದುಕೊಂಡಿದ್ದೇನೆ, ಅನುಭವಿಸಿದವರನ್ನೂ ನೋಡಿದ್ದೇನೆ. ಅದರಲ್ಲೂ ಕೂಡ ಮಾಂತ್ರಿಕನೇ ಅವನನ್ನು ಕರ್ಕೊಂಬಂದ್ಬಿಟ್ಟು ಇಲ್ಲಿ ನಿಧಿ ಇದೆ ಅಂತ ಅವ್ನು ಹೇಳಿದ್ರೆ ನಾ ತಕ್ಕೊಡ್ತೀನಿ, ಆ ರೀತಿ ಪೂಜೆ ಮಾಡ್ತೀನಿ, ಏನಾದ್ರೂ ಬಲಿ ಕೊಡ್ತೀನಿ, ಅದಟಿಗೆ ಅದೇ ಮೇಲೆ ಬಂದ್ಬಿಡುತ್ತೆ, ಹೀಗೆಲ್ಲ ಹೇಳ್ತಾರೆ. ದಯವಿಟ್ಟು ಯಾರೂ ಕೂಡ ಇದಕ್ಕೆ ಕಿವಿಗೊಡಬೇಡಿ. ಯಾರು ನಿಧಿ ಶೋಧನೆಯನ್ನ ಮಾಡಲೇಬೇಡಿ. ಯಾಕೆ ಈ ಹುಚ್ಚು? ಸಾಹುಕಾರರಾಗ್ಬೇಕಂದ್ರೆ, ಶ್ರೀಮಂತರಾಗ್ಬೇಕಂದ್ರೆ, ಸಿರಿತನ ಬೇಕು ಅಂದ್ರೆ ದುಡಿದು ದುಡಿದು ದುಡ್ಡು ಗಳಿಸ್ಬೇಕಲ್ವಾ? ಅದನ್ನು ಬಿಟ್ಟು ನಿಧಿ ಇದೆ ಅಂತ ಯಾರೋ ಹೇಳಿದ್ರು ಅದನ್ನು ನಂಬಿದ್ರಿ, ನಿಮ್ಮ ಮನೆಯನ್ನಾಗಿದ್ರೋ ಅಥವಾ ನಿಮ್ಮ ಜಮೀನಿನಲ್ಲಿ ಅಗದ್ರೋ ಅಥವಾ ದೇವಸ್ಥಾನಗಳನ್ನೇ ಅಗದು ಬಿಟ್ರೋ ನೋಡಿ, ಎಲ್ಲಿಯೇ ನಿಧಿ ಇದ್ದರೂ ಕೂಡ ದೈವನಾಗಗಳು ಕಾವಲಿರ್ತವೆ. ಯಾಕೆ ಇದನ್ನ ಹೇಳ್ದಪ್ಪ ಅಂದ್ರೆ, ನಾನು ಚಿಕ್ಕಂದಿನಿಂದಲೂ ಇದನ್ನು ನೋಡ್ಕೊಂಡ್ ಬಂದಿದ್ದೇನೆ. ಯಾರು ನಿಧಿ ಶೋಧನೆ ಮಾಡಿದ್ದಾರೋ ಅವರಿಗಷ್ಟೇ ಅಲ್ಲ, ಅವರ ತಲೆಮಾರುಗಳಿಗೂ ಕೂಡ ಕೆಡುಕಾಗಿದೆ, ಹೊಡೆತ ಬಿದ್ದಿದೆ, ತಲೆಮಾರುಗಳೇ ಅಭಿವೃದ್ಧಿಯನ್ನೇ ಕಾಣ್ತಾ ಇಲ್ಲ, ಏಳಿಗೆಯನ್ನು ಕಾಣ್ತಾ ಇಲ್ಲ ಅಂದ ಮೇಲೆ ಈ ನಿಧಿ ಶೋಧನೆ ಯಾಕೆ? ತುಂಬಾ ಯೋಚನೆ ಮಾಡಬೇಕಾದ ವಿಷಯ. ಯಾವುದೇ ಮನುಷ್ಯನಿಗಾದ್ರೂ ನಿಧಿ ಇದೆ ಅಂದ ಕೂಡಲೇ ಒಳಗಿನಿಂದ ಒಂದು ಆಸೆ ಹುಟ್ಟೋದು ಸಹಜ. ಯಾರಿಗೇ ಆದ್ರೂ, ಬಡವರಿಗಾದ್ರೂ ಹುಟ್ಟುತ್ತೆ, ಶ್ರೀಮಂತರಿಗಾದ್ರೂ ಹುಟ್ಟುತ್ತೆ, ಮಧ್ಯಮ ವರ್ಗದವರಿಗಾದ್ರೂ ಹುಟ್ಟುತ್ತೆ, ಯಾರಿಗಾದ್ರೂ ಮನುಷ್ಯರಲ್ವ, ಎಲ್ಲರೂ ಮನುಜರೇ ಅಂದ ಮೇಲೆ ಆಸೆ ಸಹಜ. ಏನೂ ದಣಿಯದಲೇ ದುಡ್ಡು ಸಿಗುತ್ತೆ, ನಿಧಿ ಸಿಕ್ಬಿಡುತ್ತೆ ಅಂದ್ಬಿಟ್ರೆ ಯಾರು ಬಿಡ್ತಾರಲ್ವಾ? ಆದರೆ ಈ ಪ್ರಯತ್ನಕ್ಕೆ ಯಾರೂ ಕೂಡ ಹೋಗಬೇಡಿ. ನೋಡಿ, ನಮ್ಮ ಯೂಟ್ಯೂಬ್ ಚಾನೆಲ್ನ ಉದ್ದೇಶವೇ ಅದು. ಪಾಪ ಕರ್ಮಗಳನ್ನು ಮಾಡುವುದನ್ನು ತಡೆಯುವುದು ಮೂಲ ಉದ್ದೇಶ. ಹಾಗೆಯೇ ಪುಣ್ಯ ಕೆಲಸಗಳನ್ನು, ಪುಣ್ಯದ ಕಾಯಕಗಳನ್ನು ಮಾಡಿಸುವುದು ಕೂಡ ನಮ್ಮ ಮೂಲ ಉದ್ದೇಶ. ಅಕಸ್ಮಾತ್ ಪುಣ್ಯದ ಕೆಲಸಗಳನ್ನು ಮಾಡದೆ ಹೋದ್ರೂ ಚಿಂತೆ ಇಲ್ಲ, ಪಾಪ ಕರ್ಮಗಳನ್ನು ಮಾಡುವುದು ಬೇಡ. ಈ ನಿಧಿ ಶೋಧನೆಗಳು ಬೇಡವೇ ಬೇಡ, ನಿಷಿದ್ಧ. ಯಾರೂ ಕೂಡ ಇದರ ಬಗ್ಗೆ ಪ್ರಯತ್ನ ಕೂಡ ಮಾಡಬೇಡಿ. ಕನಸಿನಲ್ಲಿಯೂ ಕೂಡ ಕನಸಿನಲ್ಲೂ ಕೂಡ ಪ್ರಯತ್ನ ಬೇಡ. ನಿಧಿ ಇದೆ ಅಂತ ಯಾರು ಹೇಳಿದ್ರು ಕೂಡ ಅವರಿಗೆ ಮನ್ನಣೆಯನ್ನು ಕೂಡ ಮಾಡಬೇಡಿ. ನಾನು ನೋಡಿದ್ದೇನೆ, ಒಂದು ದೇವಾಲಯದಲ್ಲಿ ನಿಧಿಯನ್ನು ಹುಡುಕಿ ತದನಂತರ ಅವರು ಕಷ್ಟಪಟ್ಟಿದ್ದನ್ನು ನೋಡಿದ್ದೇನೆ, ಅವರ ತಲೆಮಾರುಗಳು ಕಷ್ಟಪಟ್ಟಿದ್ದನ್ನು ನೋಡಿದ್ದೇನೆ. ಮತ್ತೆ ಹೊಲವನ್ನ ಬೇರೆಯವರಿಗೆ ಮಾರಿ, ಆ ಹೊಲವನ್ನು ಜಮೀನಿನಲ್ಲೇ ಇತ್ತು ಅದು ಈಶ್ವರ ದೇವಸ್ಥಾನ, ಆ ಜಮೀನನ್ನು ಬೇರೆಯವರಿಗೆ ಮಾರಿ, ಆ ಜಮೀನಿನ ನೆಕ್ಸ್ಟ್ ಒಡೆಯ, ಮುಂದಿನ ಒಡೆಯ ಕೂಡ ಆ ನಿಧಿಯನ್ನು ಹುಡುಕಿ ಅವನೂ ಕೂಡ ಕಷ್ಟಪಟ್ಟಿದ್ದನ್ನು ನೋಡಿದ್ದೇನೆ, ಅವರ ಮಕ್ಕಳು ಕೂಡ ಕೂಡ ಕಷ್ಟಪಟ್ಟಿದ್ದನ್ನು ನೋಡಿದ್ದೇನೆ. ಬೇಕಾಯಿ ತೊಂದರೆಗಳು? ತೊಂದರೆಗಳನ್ನ ತಮ್ತಾನೇ ಮೇಲೆಳ್ಕೊಳ್ಳೋದು ಬೇಕಾ? ಆದ್ದರಿಂದ ಯಾರು ಮೊನ್ನೆ ಒಬ್ರು ಕಾಲ್ ಮಾಡಿದ್ರು ನಂಗೆ, ಅವರ ಮನೆಯಲ್ಲಿಯೇ ನಿಧಿ ಇದೆ ಅಂತ ಬಂತು.
ಆದರೆ ಅದಕ್ಕೆ ಬ್ರಹ್ಮನಾಗ ಒಂದು ಕಾವಲಿದೆ ಅಂತನೂ ಕೂಡ ತಿಳಿದು ಬಂತು. ನಾವು ಹೇಳಿದ್ದೇವೆ, ಯಾವುದೇ ಕಾರಣಕ್ಕೂ ಅದನ್ನು ಪ್ರಯತ್ನಿಸಬೇಡಿ ತೆಗಿಲಿಕ್ಕೆ. ಹಂಗೇನಾರ ಪ್ರಯತ್ನ ಪಟ್ಟರೆ ದಯವಿಟ್ಟು ನಮ್ಮ ಹತ್ರ ಬರಬೇಡಿ, ಅದನ್ನ ಯೋ ಆ ಯೋಚನೆ ಮಾಡಿದರೂ ಕೂಡ ನಮ್ಮ ಹತ್ರ ಬರಬೇಡಿ ಅಂತ ತಿಳಿಸಿದ್ದೇವೆ. ದಯವಿಟ್ಟು ಈ ನಿಧಿ ಶೋಧನೆ ಮಾಡಬೇಡಿ. ಆ ಆ ನಾಗ ಕೋಪ ಏನಿದೆ, ಸರ್ಪ ಕೋಪ, ಸರ್ಪ ಶಾಪ, ಕಾಳ ಸರ್ಪ ಶಾಪ ಕೋಪ ನಿವಾರಣೆ ಅಷ್ಟು ಸುಲಭದಾಯಕವಲ್ಲ. ನೀವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸುವಾಗ ಕೇಳ್ಕೊಳ್ಳಿ, ಸರ್ಪ ಶಾಪ ಕೋಪ ನಿವಾರಣೆ ಆಗ್ಲಿ ಅಂತ ಪೂಜೆ ಮಾಡ್ತಾರೆ. ಸರ್ಪ ಶಾಪ ಸುಮ್ಮನೆ ಅಲ್ಲ, ಇಪ್ಪತ್ತೊಂದು ತಲೆಮಾರಿಗಳಿಗೂ ಆವರಿಸಬಹುದು. ಮುಂದಿನ ಪೀಳಿಗೆಗೆ ಗೊತ್ತಾಗದೇನೆ ಹೋಗ್ಬಿಡುದು. ಇಂಥದ್ದೊಂದು ಪಾಪ ನಮ್ಮ ಪೂರ್ವಜರಿಂದ ನಡೆದಿದೆ, ಅದಕ್ಕೆ ನಾವು ಏನ್ ಮಾಡ್ಬೇಕು ಪರಿಹಾರವಾಗಿ ಅಂತ. ಆದ್ದರಿಂದ ನಿಮ್ಮ ಕಡೆಯಿಂದ ಅಥವಾ ನಿಮ್ಮ ಪೂರ್ವಜರ ಕಡೆಯಿಂದ ಯಾವುದೇ ರೀತಿಯ ನಿಧಿ ಶೋಧನೆ ಬೇಡ. ಇದನ್ನೆಲ್ಲರೂ ಮನದಲ್ಲಿ ಇಟ್ಕೊಳ್ಳಿ. ಆ ಪ್ರಯತ್ನಗಳು ಕೂಡ ಬೇಡ, ಆಸೆಗಳು ಕೂಡ ಬೇಡ. ದುಡಿರಿ, ದುಡಿದು ಸಿರಿವಂತರಾಗಿ ಅಥವಾ ಎಷ್ಟು ದುಡಿತೀರೋ ಅದರಲ್ಲೇ ನೆಮ್ಮದಿಯಾಗಿರೋದು ಕಲ್ತ್ಕೊಳ್ಳಿ. ವೀಕ್ಷಕರೇ, ಆ ಯಾವಾಗಲೂ ತಿಳಿಸೋ ಒಂದು ವಿಷಯ ತಿಳಿಸ್ತೇನೆ. ಯಾರಿಗಾದ್ರೂ ವಾಮಾಚಾರ ಆಗಿದ್ರೆ, ಪ್ರಯೋಗ ದೋಷ ಆಗಿದ್ರೆ, ಇನ್ನಾವುದೇ ರೀತಿಯ ತೊಂದರೆಗೆ ಒಳಪಟ್ಟಿದ್ರೆ ನಮಗೆ ಕರೆ ಮಾಡಿ, ಆ ಅದರಿಂದ ಹೊರಬರುವ ಬಗೆಯನ್ನ ನಾವು ತಿಳಿಸ್ತೇವೆ, ಸಲಹೆ ನೀಡ್ತೇವೆ. ಪಾಲಿಸಿ ಆ ಒಳಿತಾಗ್ತದೆ ಭಗವಂತನ ಆಶೀರ್ವಾದದಿಂದ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.